ಇದೇ ಬೇಕಲ್ಲ, ಹೇಳೋದಾಯ್ತಲ್ಲ.
ಅದು ಹೇಳೋದ್ಬಿಟ್ಟು ಇಲ್ಲಿ ಕಟ್ ಮಾಡ್ಕೊಂಡು ಒಳಗೆ
ಸರ್, ಮನೆ.
ಕೆಲಸ ಸರಿಯಾಗಿ ಮಾಡಿದ್ರೆ ನಿಮಗೆ ಬೈಯೋದು. ನೀವು ಹಿಡ್ಕೊಳ್ಳಿ ಸರ್. ಶರತ್ ಗೌಡ್ರು, ನಿಮ್ಮನ್ನು ಮರೆತ್ಬಿಟ್ಟು ಎಲ್ಲ ಹೋಗಿ ಇಡೋದು ಒಂದೇ, ಇಲ್ಲೊಂದು
ಭಾಳ ಚೆನ್ನಾಗಿದೆ.
ಎಲ್ಲ ಮೂವಬಲ್.
ಶ್ರೀ
ಸರ್, ಇಲ್ಲಿ ಇಲ್ಲಿ.
ರಾಜ್ಯದಲ್ಲಿ 21 ಡಿಸಿಸಿ ಬ್ಯಾಂಕಲ್ಲಿ ನಮ್ದು ಒಂದೇ ಬ್ಯಾಂಕು. ಸಂಪ್ರದಾಯಬದ್ಧವಾಗಿ ಲಕ್ಷ್ಮೀ ಪೂಜೆ ಮಾಡೋದ್ರ ಮೂಲಕ ಆಡಳಿತ ಮಂಡಳಿಯವರು ನಾವೆಲ್ಲ ಶುಭ ಮುಹೂರ್ತದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಗ್ರಾಹಕರಿಗೆ ಹೆಚ್ಚು ಸುಲಲಿತವಾಗಿ ಮತ್ತು ಹೆಚ್ಚು ವೇಗವಾಗಿ ನಮ್ಮ ಸೇವೆ ಸಿಕ್ಕಬೇಕು ಅನ್ನೋಂಥದ್ದು ಒಂದು ಉದ್ದೇಶ, ಮತ್ತು ನಮ್ಮ ಸಿಬ್ಬಂದಿಗಳಿಗೆ ಒಂದು ಹೊಸ ವಾತಾವರಣದಲ್ಲಿ ಕೋಆಪ್ರೇಟಿವ್ ಅಂದರೆ ಹಳೆಯ ಸಿಸ್ಟಮ್ ಅನ್ನುವಂಥ ಒಂದು ವಿಚಾರಗಳು ಪ್ರಚಲಿತವಾಗಿದ್ದಾವೆ. ಆದರೆ ಕಾರ್ಪೊರೇಟ್ ಗವರ್ನೆನ್ಸ್ ಇನ್ ಕೋಆಪ್ರೇಟಿವ್ಸ್ ಅಂತ ಕಾರ್ಪೊರೇಟ್ ಆಡಳಿತ ಮಾದರಿಯಲ್ಲಿ ಆಡಳಿತವನ್ನು ಕೋಆಪ್ರೇಟಿವ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಸಹಕಾರಿ ಸಪ್ತಾಹದ ಕಡೆಯ ದಿನ ಇದು. ವಿಶೇಷವಾಗಿ ಒಳ್ಳೆಯ ದಿನ ಕೂಡ ನಾವು ಇವತ್ತು ಪೂಜಾ ವಿಧಿಗಳೊಂದಿಗೆ ಉದ್ಘಾಟನೆ ಮಾಡಿದ್ದೇವೆ. ಸುಮಾರು ಹತ್ತತ್ರ 3 ಲಕ್ಷ ನಮ್ಮ ಗ್ರಾಹಕರಿದ್ದಾರೆ. ನಮ್ಮ ಗ್ರಾಹಕರು ಅವರೆಲ್ಲ ಅವ್ರು ಕೊಟ್ಟಂಥ ಅವ್ರ ಫೈಲ್ಗಳು, ಅವರ ಸಮಗ್ರ ವಿವರಗಳನ್ನು ನಾವು ಅತ್ಯಂತ ಕ್ಷೇಮವಾಗಿ ಸೇಫಾಗಿ ಇಡುವಂಥ ದೃಷ್ಟಿಯಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಥರದ್ದು ಇದು ಮೊದಲು, ಫಸ್ಟ್ ಆಫ್ ಇಟ್ಸ್ ಕೈಂಡ್, ಇದು ಮೊದಲನೇ ಮಾದರಿ ಇದು. ನಮ್ಮ ದೀಪಕ್ ಅಂಥೇಳಿ ಅವರು ಲಂಡನ್ನಲ್ಲಿ ಆರ್ಕಿಟೆಕ್ಟ್ ಆಗಿದ್ದರು, ಇಂಜಿನಿಯರ್ ಅವರು. ಶಿವಮೊಗ್ಗ ಬಂದರೆ ಮೊದಲನೇ ಕೆಲಸವನ್ನು ಮಾಡಿಸಿದ್ವಿ ನಾವು. ಒಂದು ಮಾದರಿ ಆಗಬೇಕು ಮತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಕಾರ್ಪೊರೇಟ್ ಮತ್ತು ಕಮರ್ಷಿಯಲ್ ಇವ್ರ ಮಧ್ಯೆ ಸಹಕಾರಿ ವ್ಯವಸ್ಥೆ ಮುಂಚೂಣಿಗೆ ಬರಬೇಕು ಅನ್ನೋ ದಿಸೆಯಲ್ಲಿ ಇದನ್ನು ನಾನು ಅಮೇರಿಕ ಮತ್ತು ಯುರೋಪಲ್ಲಿ ಈ ಥರದ ಮಾದರಿಯ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ ಅಲ್ಲಿ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬ ನಮ್ಮ ಗ್ರಾಹಕರ ಫೈಲ್ ಕೂಡ ಅಲ್ಲಿ ಸೇಫ್ ಆಗಿರಬೇಕು ಮತ್ತು ಶಾಶ್ವತವಾಗಿರಬೇಕು. ನಮ್ಮಲ್ಲಿ ಅವರು ವ್ಯವಹಾರ ಮಾಡುವವರೆಗೆ ಇರುವಂಥದ್ದು, ಅದನ್ನು ಸೇಫಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಅದು. ಆ ಕಾರಣಕ್ಕಾಗಿ ಅತ್ಯಂತ ಭದ್ರವಾಗಿ ಇವತ್ತು ಮೊದಲನೇ ಮಹಡಿಯನ್ನು ನಮ್ಮ ಕೇಂದ್ರ ಕಚೇರಿಯ ಕಾರ್ಪೊರೇಟು ಶಾಖೆ ಅಂತಲೇ ನಾವು ಕಾರ್ಪೊರೇಟ್ ಕೇಂದ್ರ ಅಂತಲೇ ಕರಿಬೋದು ಅನ್ನುವಂಥದ್ದು ಒಂದು ವಿಶೇಷತೆ ನೀವು ನೋಡಿದಿರಿ. ಇವತ್ತು ಅಲ್ಲಿ ಸಂಪೂರ್ಣ ಸೆಂಟ್ರಲೈಸ್ಡ್ AC cafeteria ಇದೆ, ನಮ್ಮೆಲ್ಲ ಭದ್ರತಾ ಕೊಠಡಿ ಇದೆ. ಪ್ರತಿಯೊಂದು ನಮ್ಮ ಸಾಲಗಾರರು ಯಾರು ಸಾಲಗಾರರು ಬರ್ತಾರೆ ಅವರೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇಲ್ಲಿ ಸೇಫ್ ಆಗಿರ್ತವೆ. ಅವರು ನಮ್ಮಲ್ಲಿ ಸಾಲ ಕಟ್ಟಿದ ನಂತರ ವಾಪಸ್ ಹೋಗುವಂಥದ್ದು. ಆ ಕಾರಣಕ್ಕಾಗಿ ಒಂದು ವಿಶೇಷವಾದ ಕೆಲಸ ಮಾಡಿದ್ದೇವೆ. ಇನ್ನು ಮುಂದೂ ಕೂಡ ನನ್ನ ಅಂದಾಜು ಇನ್ನು 2-3 ವರ್ಷದಲ್ಲಿ 75 ವರ್ಷ ನಾವು ಮುಟ್ತೀವಿ. ಇದೇ ಆಡಳಿತ ಮಂಡಳಿಯ ಅವಧಿಯಲ್ಲಿ 75 ವರ್ಷ ನಮ್ಮ ಪ್ಲಾಟಿನಮ್ ಜೂಬ್ಲಿ ಮಾಡುವಂಥದ್ದು ಆಗ್ತದೆ. ಅದಕ್ಕೊಂದು ಪ್ಲಾಟಿನಮ್ ಜೂಬ್ಲಿ ಹೊಸ ಕಟ್ಟಡವನ್ನು ಕೂಡ ಅಂದರೆ ಸಂಪೂರ್ಣ ಕಾರ್ಪೊರೇಟ್ ಮಾದರಿಯಲ್ಲೇ ಮಾಡಬೇಕು ಅನ್ನುವಂಥದ್ದು. ನಮ್ಮೆಲ್ಲ ಗ್ರಾಹಕರಿಗೂ ಅವರು ಡಿಪಾಸಿಟ್ಟು ಇರಲಿ, ಸಾಲ ತಗೊಳ್ಳಿ, ಡಿಪಾಸಿಟ್ ವಿತ್ಡ್ರಾ ಮಾಡಲಿ, ಡಿಪಾಸಿಟ್ ಹಾಕಲಿ, ಎಲ್ಲದಕ್ಕೂ ಕೂಡ SMS ಮೂಲಕ ಸಂಪೂರ್ಣವಾದ ವಿಚಾರಗಳನ್ನ ಅವ್ರಿಗೆ ತಿಳಿಯುವಂಥದ್ದು ಆಗಬೇಕು. ಯಾಕೆಂದರೆ ಎಲ್ಲಾದರೂ ಈಗ ನಿಮಗೆ ಗೊತ್ತಿದೆ, ನಾವೆಲ್ಲ ಇವತ್ತು IT ಯುಗದಲ್ಲಿದ್ದೀವಿ. ನಾವು ಸಾಫ್ಟ್ವೇರ್ನ ಕೂಡ ಹ್ಯಾಕ್ ಮಾಡುವಂಥದ್ದು ಆಗ್ತದೆ. ನಮ್ಮ ಇವತ್ತು ಸೈಬರ್ ಕ್ರೈಮ್ಗಳು ದಿನೇ ದಿನೇ ಜಾಸ್ತಿ ಆಗ್ತದೆ. ಎಷ್ಟು ನಾವು ಭದ್ರವಾಗಿ ಮಾಡ್ತೀವಿ ಅಂದರೂ ಕೂಡ ಎಲ್ಲ ಒಂದು ಕಡೆ ನಮಗಿಂತ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ ಅವರು. ಆ ಕಾರಣಕ್ಕಾಗಿ ಆದಷ್ಟು ಸುಭದ್ರವಾದಂಥ ವ್ಯವಸ್ಥೆಯನ್ನು ನಾವು ನಮ್ಮ ಗ್ರಾಹಕರಿಗೆ ಕೊಡಬೇಕು ಅನ್ನುವಂಥದ್ದು. ಈಗಾಗಲೇ ಮೊಬೈಲ್ ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಎಲ್ಲವೂ ಇನ್ನು ಫೋನ್ಪೇ ಇವೆಲ್ಲವೂ ಕೂಡ ಬರ್ತವೆ. ಡಿಸಿಸಿ ಬ್ಯಾಂಕಿಂದೇ ಫೋನ್ಪೇ ಎಲ್ಲವೂ ಕೂಡ ಆನ್ಲೈನು ಏನು ಬೇಕೋ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡೋದು. ಯಾಕೆಂದರೆ ಫೋನ್ಪೇಗಳು ಬಂದ ನಂತರ ನಿಮಗೆ ಗೊತ್ತಿದೆ, ATMಗಳು ಮಾಯ ಆಗ್ತಾ ಇದ್ದಾವೆ, ATM use ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಮ್ಮ ATM ಕೂಡ ನಮಗೆ ಬೇಡ ಅಂತ ನಾವು ಮೊಬೈಲ್ ಹಳ್ಳಿ ಭಾಗದಲ್ಲಿ ಮಾತ್ರ ನಮ್ಮ ಮೊಬೈಲು ATM ವ್ಯವಸ್ಥೆ ನಡೀತದೆ, ಸಂಚಾರಿ ATM ವ್ಯವಸ್ಥೆ ನಡೀತದೆ. ಉಳಿದಂತೆ ಎಲ್ಲ ಫೋನ್ಪೇ ಆದಷ್ಟು ಬೇಗ ಶೀಘ್ರವಾಗಿ ಮಾಡಬೇಕು ಅಂಥೇಳಿ ಒಂದು ಚಿಕ್ಕ ವ್ಯತ್ಯಾಸಗಳಿದ್ದು ಅದನ್ನು ಕೂಡ ನಮ್ಮಲ್ಲಿ <clears throat> ನೀವು ಪರ್ಸನಲ್ ಡೈರೆಕ್ಟರ್ ಇಲ್ಲ ಅಂತ ಒಂದು ಕಾರಣಕ್ಕೆ ನಮಗೆ ರಿಜೆಕ್ಟ್ ಮಾಡಿದ್ದರು ರಿಸರ್ವ್ ಬ್ಯಾಂಕ್. ಈಗ ಅದನ್ನು ಕೂಡ ನಾವು ಭರ್ತಿ ಮಾಡಿದ್ದೀವಿ.